ಈಗ ನೀವು ಸ್ಕ್ರೀನ್ ಮೇಲೆ ನೋಡ್ತಾ ಇರೋದು ವಿಶ್ವವಿಖ್ಯಾತ ಐಫೆಲ್ ಟವರ್. ಇದು ಪ್ಯಾರಿಸ್ ನಗರದಲ್ಲಿದೆ. ಇದು ಪ್ರಖ್ಯಾತವಾಗಿರುವುದು ಇದರ ಎತ್ತರಕ್ಕೋಸ್ಕರ. ಇದರ ಎತ್ತರ ಮುನ್ನೂರ ಮೂವತ್ತು ಮೀಟರ್ಗಳು. ಈಗ ನೀವು ಸ್ಕ್ರೀನ್ ಮೇಲೆ ನೋಡ್ತಾ ಇರೋದು ಚೆನಾಬ್ ರೈಲು ಸೇತುವೆ. ಜಮ್ಮು ಕಾಶ್ಮೀರದಲ್ಲಿರುವ ಚೆನಾಬ್ ನದಿಯ ಮೇಲೆ ಈ ಸೇತುವೆಯನ್ನು ಕಟ್ಟಲಾಗಿದೆ. ಇದರ ನಿರ್ಮಾಣ ಇತ್ತೀಚೆಗೆ ತಾನೇ ಪೂರ್ಣಗೊಂಡಿದೆ. ಇದರ ಎತ್ತರ ಎಷ್ಟು ಗೊತ್ತಾ? ನದಿಯ ಮಟ್ಟದಿಂದ ಮುನ್ನೂರ ಐವತ್ತೊಂಬತ್ತು ಮೀಟರ್ಗಳು. ಅಂದರೆ ಐಫೆಲ್ ಟವರಿಗಿಂತ ಸುಮಾರು ಮೂವತ್ತು ಮೀಟರ್ ಎತ್ತರವಾಗಿದೆ. ಇದು ವಿಶ್ವದ ಅತ್ಯಂತ ಎತ್ತರವಾದ ರೈಲ್ವೆ ಸೇತುವೆ ಅಂತ ಕೂಡ ಪ್ರಖ್ಯಾತವಾಗಿದೆ. ನಮ್ಮ ದೇಶ ಇತ್ತೀಚೆಗೆ ಸಾಧಿಸುತ್ತಿರುವ ಅಭಿವೃದ್ಧಿಗೆ ಸಾಕ್ಷಿಯಾಗಿ ಈ ರೈಲ್ವೆ ಸೇತುವೆ ನಿಂತಿದೆ. ಹೌದು, ನನ್ನ Bharat ಬದಲಾಗುತ್ತಿದೆ. ಬನ್ನಿ, ಬದಲಾವಣೆಯನ್ನು ಸಂಭ್ರಮಿಸೋಣ, ಬದಲಾವಣೆಯನ್ನು ಬೆಂಬಲಿಸೋಣ.